ಅವ್ರು ಏನು ಹೇಳಿದಾರೆ, ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಲ್ವತ್ತು ವರ್ಷ ಪಕ್ಷಕ್ಕೆ ದುಡಿದಿರ, ಇವತ್ತಿಲ್ಲ ನಾಳೆ ಆಗ್ತಾರೆ ಅಂತ. ಆದರೆ ಯಾವಾಗ ಅವಕಾಶ ಇರ್ತದೆ ನಾವೆಲ್ಲ ಅವ್ರಿಗೆ ಮಾಡಬೇಕು ಅಂತ ನಮ್ಮ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಇದೆ. ಸೊ ಸಹಜವಾಗಿ ಎಲ್ಲರಿಗೂ ನೀವು ಎಲ್ಲಿ ಯಾದಗಿರಿಗೆ ಹೋದರೆ ಒಬ್ರದ್ದು ಬರ್ತದೆ, ಹುಬ್ಳಿಗೆ ಹೋದರೆ ಒಂದು ಬರ್ತದೆ, ನಿಮ್ಮ ಚಾಮರಾಜನಗರಕ್ಕೆ ಹೋದರೆ ಒಂದು ಬರ್ತದೆ. ಅದೇ ಆ ತೀರ್ಮಾನ ಅಂತಲ್ಲ ಅಲ್ಲ, ನಾನು ಹೇಳ್ದಂಗೆ ಎಲ್ಲಿ ಹೇಳಬೇಕು ಅಲ್ಲಿ ಹೇಳಬೇಕು.
ಈ ಸರ್ ಸುರ್ಜೇವಾಲ ಅವರು ಬರ್ತಿದ್ದಾರೆ ಸಚಿವರ ಸಭೆಗಳನ್ನ ಮಾಡೋದಕ್ಕೆ ಒನ್ ಟು ಒನ್.
ನೋಡಿ ರೇ ಬ ಈಗ ನನ್ನ ನಮ್ಮನ್ನು ಇವ್ಯಾಲ್ಯೂಯೇಟ್ ಮಾಡೋರು ಯಾರು? ನಮ್ಮ ಹೈಕಮಾಂಡು. ನಾವು ಆನ್ಸರೇಬಲ್ ಯಾರಿಗೆ ಯಾರಿಗೆ ನಮ್ಮ ಹೈಕಮಾಂಡಿಗೆ ಮತ್ತು ನಮ್ಮ ಜನರಿಗೆ. ಈಗ ಅವ್ರು ಇವ್ಯಾಲ್ಯೂಯೇಟ್ ಮಾಡಿಲ್ಲ ಅಂದರೆ ಇನ್ನು ಯಾರು ಮಾಡ್ಬೇಕು ಹೇಳಿ? ನಾನು ಎಷ್ಟು ಪ್ರವಾಸಕ್ಕೆ ಹೋಗಿದ್ದೀನಿ, ಇನ್ನು ಮ್ಯಾನಿಫೆಸ್ಟೋನಲ್ಲಿರುವಂಥ ಎಲ್ಲ ಘೋಷಣೆಗಳನ್ನು ನಾನು ಅನುಷ್ಠಾನಕ್ಕೆ ತಂದಿದ್ದೀನಾ ಇಲ್ಲ, ಹೊಸ ನೀತಿಗಳು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ತಾ ಇದೆಯಾ ಇಲ್ಲ, ಗ್ಯಾರಂಟಿಗಳ ಅನುಷ್ಠಾನ ಆಗ್ತಾ ಇದೆಯಾ ಇಲ್ಲ, ಅವರೇ ತಾನೇ ರಿಪೋರ್ಟ್ ತೊಗೋಬೇಕು. ಇಲ್ಲದ್ರೆ ನಾವು ಹೋಗಿನ ಬಿ ಎಲ್ ಸಂತೋಷ್ ಅವರಿಗೆ ಕೊಡಬೇಕಾಗ್ತದೆ ರಿಪೋರ್ಟ್ ಕಾರ್ಡು, ಕೇಶವ್ ಕೃಪಾಗೆ ರಿಪೋರ್ಟ್ ಮಾಡ್ಬೋದಾ ನಾವು? ಇಲ್ಲ, ನಮ್ಮ ಹೈಕಮಾಂಡಿಗೆ ನಾವು ರಿಪೋರ್ಟ್ ಮಾಡ್ತೀವಿ, ಅವ್ರ ಹೈಕಮಾಂಡಿಗೆ ಅವ್ರು ರಿಪೋರ್ಟ್ ಮಾಡ್ತಾರೆ.
ಸಚಿವರ ಕೆಲಸದ ಮೇಲೆ ಅನುಮಾನ ಬಂದಿದೆ ಅಂದಂಗೆ ಆಯ್ತು.
ಅನು ಈ ರಿಪೋರ್ಟ್ ಈಗ ನೀವು ಈಗ ಸರ್ ನೀವೇ ವರ್ಷಕ್ಕೆ ಒಂದು ಸರಿ ಎಲ್ಲ ಸಚಿವರದು ರಿಪೋರ್ಟ್ ಕಾರ್ಡ್ ನೀವೇ ಬಿಡುಗಡೆ ಮಾಡ್ತೀರಾ ಕಾರ್ಯವೈಖರಿಗಳನ್ನು, ಹಾಗಂತ ಅದು ಸರಿಯಲ್ಲ ಅನ್ನೋಕ್ಕಾಗ್ತದ? ಆ್ಯಂಡ್ ಯಾವ ಯಾರೇ ಸರ್ಕಾರದಲ್ಲಿ ಇರ್ಬೋದು, ಅವ್ರವ್ರ ಪಕ್ಷದವರು ಇವ್ಯಾಲ್ಯೂಯೇಷನ್ ಮಾಡೋದು ಸಹಜ. ಪಕ್ಷನೂ ಇವ್ಯಾಲ್ಯೂಯೇಟ್ ಮಾಡ್ತದೆ, ನಮ್ಮ ಮಾಧ್ಯಮ ಸ್ನೇಹಿತರು ಇವ್ಯಾಲ್ಯೂಯೇಟ್ ಮಾಡ್ತಾರೆ, ಅಲ್ಟಿಮೇಟ್ಲಿ ಜನರು ತೀರ್ಮಾನ ತಗೋತಾರೆ. ಅವ್ರು ಏನು ಹೇಳಿದಾರೆ, ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಲ್ವತ್ತು ವರ್ಷ ಪಕ್ಷಕ್ಕೆ ದುಡಿದಿರ, ಇವತ್ತಿಲ್ಲ ನಾಳೆ ಆಗ್ತಾರೆ ಅಂತ. ಆದರೆ ಯಾವಾಗ ಅವಕಾಶ ಇರ್ತದೆ ನಾವೆಲ್ಲ ಅವ್ರಿಗೆ ಮಾಡಬೇಕು ಅಂತ ನಮ್ಮ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಇದೆ. ಸೊ ಸಹಜವಾಗಿ ಎಲ್ಲರಿಗೂ ನೀವು ಎಲ್ಲಿ ಯಾದಗಿರಿಗೆ ಹೋದರೆ ಒಬ್ರದ್ದು ಬರ್ತದೆ, ಹುಬ್ಳಿಗೆ ಹೋದರೆ ಒಂದು ಬರ್ತದೆ, ನಿಮ್ಮ ಚಾಮರಾಜನಗರಕ್ಕೆ ಹೋದರೆ ಒಂದು ಬರ್ತದೆ. ಅದೇ ಆ ತೀರ್ಮಾನ ಅಂತಲ್ಲ ಅಲ್ಲ, ನಾನು ಹೇಳ್ದಂಗೆ ಎಲ್ಲಿ ಹೇಳಬೇಕು ಅಲ್ಲಿ ಹೇಳಬೇಕು.
ಈ ಸರ್ ಸುರ್ಜೇವಾಲ ಅವರು ಬರ್ತಿದ್ದಾರೆ ಸಚಿವರ ಸಭೆಗಳನ್ನ ಮಾಡೋದಕ್ಕೆ ಒನ್ ಟು ಒನ್.
ನೋಡಿ ರೇ ಬ ಈಗ ನನ್ನ ನಮ್ಮನ್ನು ಇವ್ಯಾಲ್ಯೂಯೇಟ್ ಮಾಡೋರು ಯಾರು? ನಮ್ಮ ಹೈಕಮಾಂಡು. ನಾವು ಆನ್ಸರೇಬಲ್ ಯಾರಿಗೆ ಯಾರಿಗೆ ನಮ್ಮ ಹೈಕಮಾಂಡಿಗೆ ಮತ್ತು ನಮ್ಮ ಜನರಿಗೆ. ಈಗ ಅವ್ರು ಇವ್ಯಾಲ್ಯೂಯೇಟ್ ಮಾಡಿಲ್ಲ ಅಂದರೆ ಇನ್ನು ಯಾರು ಮಾಡ್ಬೇಕು ಹೇಳಿ? ನಾನು ಎಷ್ಟು ಪ್ರವಾಸಕ್ಕೆ ಹೋಗಿದ್ದೀನಿ, ಇನ್ನು ಮ್ಯಾನಿಫೆಸ್ಟೋನಲ್ಲಿರುವಂಥ ಎಲ್ಲ ಘೋಷಣೆಗಳನ್ನು ನಾನು ಅನುಷ್ಠಾನಕ್ಕೆ ತಂದಿದ್ದೀನಾ ಇಲ್ಲ, ಹೊಸ ನೀತಿಗಳು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ತಾ ಇದೆಯಾ ಇಲ್ಲ, ಗ್ಯಾರಂಟಿಗಳ ಅನುಷ್ಠಾನ ಆಗ್ತಾ ಇದೆಯಾ ಇಲ್ಲ, ಅವರೇ ತಾನೇ ರಿಪೋರ್ಟ್ ತೊಗೋಬೇಕು. ಇಲ್ಲದ್ರೆ ನಾವು ಹೋಗಿನ ಬಿ ಎಲ್ ಸಂತೋಷ್ ಅವರಿಗೆ ಕೊಡಬೇಕಾಗ್ತದೆ ರಿಪೋರ್ಟ್ ಕಾರ್ಡು, ಕೇಶವ್ ಕೃಪಾಗೆ ರಿಪೋರ್ಟ್ ಮಾಡ್ಬೋದಾ ನಾವು? ಇಲ್ಲ, ನಮ್ಮ ಹೈಕಮಾಂಡಿಗೆ ನಾವು ರಿಪೋರ್ಟ್ ಮಾಡ್ತೀವಿ, ಅವ್ರ ಹೈಕಮಾಂಡಿಗೆ ಅವ್ರು ರಿಪೋರ್ಟ್ ಮಾಡ್ತಾರೆ.
ಸಚಿವರ ಕೆಲಸದ ಮೇಲೆ ಅನುಮಾನ ಬಂದಿದೆ ಅಂದಂಗೆ ಆಯ್ತು.
ಅನು ಈ ರಿಪೋರ್ಟ್ ಈಗ ನೀವು ಈಗ ಸರ್ ನೀವೇ ವರ್ಷಕ್ಕೆ ಒಂದು ಸರಿ ಎಲ್ಲ ಸಚಿವರದು ರಿಪೋರ್ಟ್ ಕಾರ್ಡ್ ನೀವೇ ಬಿಡುಗಡೆ ಮಾಡ್ತೀರಾ ಕಾರ್ಯವೈಖರಿಗಳನ್ನು, ಹಾಗಂತ ಅದು ಸರಿಯಲ್ಲ ಅನ್ನೋಕ್ಕಾಗ್ತದ? ಆ್ಯಂಡ್ ಯಾವ ಯಾರೇ ಸರ್ಕಾರದಲ್ಲಿ ಇರ್ಬೋದು, ಅವ್ರವ್ರ ಪಕ್ಷದವರು ಇವ್ಯಾಲ್ಯೂಯೇಷನ್ ಮಾಡೋದು ಸಹಜ. ಪಕ್ಷನೂ ಇವ್ಯಾಲ್ಯೂಯೇಟ್ ಮಾಡ್ತದೆ, ನಮ್ಮ ಮಾಧ್ಯಮ ಸ್ನೇಹಿತರು ಇವ್ಯಾಲ್ಯೂಯೇಟ್ ಮಾಡ್ತಾರೆ, ಅಲ್ಟಿಮೇಟ್ಲಿ ಜನರು ತೀರ್ಮಾನ ತಗೋತಾರೆ.